ಟೇಕಲ್ನ ಕೋಟೆ ತಿಮ್ಮನಾಯಕನಹಳ್ಳಿ ಗ್ರಾಮದ ಎಲ್ಲಮ್ಮ ದೇವಸ್ಥಾನದ ಮೂರು ತಲೆಮಾರುಗಳಿಂದ ಎರಡು ಕಲ್ಲುಗಳನ್ನು ಜೋಡಿಸಿ ತಾಯಿ ಎಲ್ಲಮ್ಮ ಎಂದು ನಂಬಿ ಮನಸ್ಸಿನಲ್ಲಿ ಅಂದುಕೊಂಡಿದ್ದನ್ನೆಲ್ಲ ನೆರವೇರಿಸಿ ತಾಯಿಯು ಉದ್ಭವ ಮೂರ್ತಿಯಾಗಿ ಕೊಡುಗೈ ದಾನಿಗಳ ಸಹಾಯದಿಂದ ಸುಮಾರು ಮೂರು ತಲಾಂತರಗಳ ಅನಾದಿ ಕಾಲದಿಂದಲೂ ಮಂಜುನಾಥ್ ಅವರ ಕುಟುಂಬದವರೇ ನಡೆಸಿಕೊಂಡು ಬರುತ್ತಿದ್ದಾರೆ. ಅಂದರೆ ಎರಡು ತಲೆಮಾರು ಮುಗಿದು ಮೂರನೇ ತಲೆಮಾರಿಗೆ ತಾಯಿ ಎಲ್ಲಮ್ಮನ ಮರು ಪ್ರತಿಷ್ಠಾಪನೆ ದಾನಿಗಳ ಸಹಾಯದಿಂದ ಮಂಜುನಾಥ್ ಅವರ ನೇತೃತ್ವದಲ್ಲಿ ಅಂದುಕೊಂಡಿದ್ದೆಲ್ಲ ನಡೆಯುತ್ತದೆ ಎಂದು ಮಂಜುನಾಥ್ ಅವರು ಒಂದು ವಿಶ್ವಾಸದ ನುಡಿ ನುಡಿದಿದ್ದಾರೆ. ಎರಡು ಕಲ್ಲುಗಳನ್ನು ಇಟ್ಟು ಪೂಜೆ ಮಾಡುತ್ತಿರುವ ನನ್ನ ಎಂದಿನ ಎರಡು ತಲಾಂತರಗಳು ಕಲ್ಲಿನಲ್ಲೂ ಮೂರ್ತಿಯ ಆಕಾರವನ್ನ ಪಡೆದ ಎಲ್ಲಮ್ಮ ತಾಯಿ ಸ್ಥಿರವಾಗಿ ನಮ್ಮ ಸ್ಥಳದಲ್ಲಿ ನೆಲೆಸಿದ್ದಾಳೆ. ನಮ್ಮ ಗ್ರಾಮ ಜನತೆಗೆ ಹಾಗೂ ನೆನೆದು ಬಂದ ಎಲ್ಲರಿಗೂ ಎಂದಿಗೂ ಕೈ ಬಿಡುವುದಿಲ್ಲ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ನಿರ್ಮಾಣಕ್ಕಾಗಿ ಸಹಾಯ ನೀಡುವ ಕೊಡುಗೆ ದಾನಿಗಳು ಧಾರಾಳ ಮನಸ್ಸಿನಿಂದ ಎಲ್ಲಮ್ಮನನ್ನ ನೆನೆದು ಸಹಾಯ ಮಾಡಬಹುದು ಎಂದು ಮಂಜುನಾಥ್ ಅವರು ತಿಳಿಸಿದರು. ವರದಿ ಪುಷ್ಪ ಎಸ್ವಿ, ಮಾಲೂರು.
ಮಾಡೋಕ್ಕೆ ಒಂದು ಅನುಕೂಲ ಸಿಕ್ತು. ಎಲ್ಲ ಯಶಸ್ವಿ ಆಗಿದೆ, ತುಂಬ ಖುಷಿ ಆಗಿದೆ ನಮಗೆ. ತಾಯಿ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಹೇಳ್ತೀನಿ.
ಅಲ್ಲ, ಮುಂದಿನ ದಿನಗಳಲ್ಲಿ ದೇವಿಯ ಅನುಗ್ರಹ ಇನ್ನೂ ಹೆಚ್ಚಾದಾಗ ದೊಡ್ಡದಾಗಿ ಮಾಡಿ
ಹೆಚ್ಚಾದ ದೊಡ್ಡದಾಗಿ
ಆ ತಾಯಿ ದಾರಿ ಕೊಟ್ಟರೆ ಮಾಡ್ಬೋದು.
ಛತ್ರ ಗಿತ್ರ ಮಾಡಿ.
ಆ ತಾಯಿ ಧೈರ್ಯ ಕೊಡಬೇಕು.
ಕೊಡ್ತಾರೆ.
ಮಾಡ್ತೇವೆ.
ಇವಾಗ ಎಷ್ಟು ಕೊಟ್ಟಿದೆ ಅಷ್ಟು ಮಾಡಿದ್ದೀವಿ.
ಹೌದು,
ಆ ತಾಯಿ ಎಷ್ಟು ಶಕ್ತಿ ಕೊಟ್ಟಿದೆಯೋ ಅದು ಮಾಡಿದ್ದೀವಿ.
ಭಗವಂತ ಎಷ್ಟು ಕೊಟ್ರೆ ಅಷ್ಟು ಮಾಡ್ತೇವೆ. ಅಂದ್ರೆ ನಿಮ್ಮ ಶಕ್ತಿ ಮೀರಿ ಮಾರಿದಿದ್ರ.
ಇನ್ನು
ಪ್ರತಿ ತಿಂಗಳು ಇಲ್ಲಿ ಪೂಜೆ ನಡೀಬೇಕು
ಇನ್ನು ಮುಂದೆ
ಶಕ್ತಿ ಮೀರಿ ಮಾಡಿದ್ದೀವಿ.
ಅಂತ ಕೋರ್ಕೊಳ್ತಾ ಇದ್ದೀವಿ.
ಇನ್ನೂ ಹೆಚ್ಚಿನ ಕೆಲಸ ಮಾಡ್ಬೇಕಂದ್ರೆ ದೇವಿ ನಿಮ್ಗೆ ಅನುಗ್ರಹ.
ನಮ್ಮ ಕೈಯಲ್ಲಿ ಶಕ್ತಿ ಮೀರಿ ಮಾಡಿದ್ದೀವಿ. ಆ ತಾಯಿ ಇನ್ನೂ ಏನಾದರೂ ದೊಡ್ಡ ದೊಡ್ಡವ್ರ ಕೈ ಜೋಡಿಸಿ ಎಲ್ಲರೂ ಇನ್ನೂ ಮಾಡೋಣ.
ಪ್ರತಿ ತಿಂಗಳು ಇಲ್ಲಿ ಪೂಜೆ ಮಾಡಿ ಇಲ್ಲಿ ಎಲ್ರಿಗೂ ಅನ್ನದಾನ, ಒಳ್ಳೊಳ್ಳೆ ದಾನಿಗಳೆಲ್ಲ ಬಂದು ಇಲ್ಲಿ ಒಳ್ಳೊಳ್ಳೆ ದಾನ ಧರ್ಮ ಮಾಡಿ ಅವರೆಲ್ಲ ಹೇಳ್ದಾಗ ಎಲ್ಲ ಸಹಕಾರ ಕೊಟ್ಟು ಎಲ್ರಿಗೂ ಇಲ್ಲಿ ಪ್ರಾಣದಾನ ಉದ್ಧಾರ ಮಾಡಿದ್ದಾರೆ. ಎಲ್ಲಮ್ಮ ದೇವಿಯನ್ನು ಜೀರ್ಣ ಉದ್ಧಾರವನ್ನು ಮಾಡಿದ್ದಾರೆ ಮಂಜುನಾಥ್ ಅವರು.
ಅಲ್ಲ, ದೇವಾಲಯದ ಒಂದು ಇತಿಹಾಸ ಇರುತ್ತಲ್ಲ, ಏನಿದೆ ದೇವಾಲಯದ ಇತಿಹಾಸ?
ಇದು ಅವರು ಮನೆ ದೇವರು ಅಂತ ಹೇಳ್ಬಿಟ್ಟು ಎಲ್ಲಮ್ಮ ದೇವಿ ಮನೆ ದೇವರಿದು. ಸುಮಾರು ಒಂದು 2 ತರಂತರದಿಂದ ಇಲ್ಲಿ ಪೂಜೆ ಮಾಡ್ಕೊಂಡು ಬರ್ತಿದ್ರು ಅವರು. ಇವತ್ತು ಆ ತಾಯಿಗೆ ಒಂದು ನೆಲ ಇದು ಮಾಡಿ ಒಂದು ದೇವಸ್ಥಾನ ಕಟ್ಟಿ ಒಂದೆಲ್ಲ ದಾನಿಗಳೆಲ್ಲಾನು ಒಂದಿಷ್ಟು ಮಾತ್ರ ಉದ್ಧಾರಣ ಜೀವನೋದ್ಧಾರ ಮಾಡಿಕೊಟ್ಟಿದ್ದಾರೆ ಇಲ್ಲಿ.
ಅವ್ರ ಹಿರಿಯರು ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಅವ್ರ ಹಿರಿಯರು
ಅಂದ್ರೆ ಈ ದೇವಾಲಯ ಮೊದಲು ಅನಾದಿ ಕಾಲದಲ್ಲಿ ಶಿಥಿಲಗೊಂಡಿತ್ತ, ಈಗ ಅದನ್ನ ಪುನರ್ ಪ್ರತಿಷ್ಠಾಪನೆ.
ಸೀಟ್ಲು ಓ ಚಿಕ್ಕದಾಗಿ ಒಂದು ಏನೋ
ದೇವಾಲಯ ಇರಲಿಲ್ಲ ಆ ಕಾಲದಲ್ಲಿ. ಎರಡು ಕಲ್ಲನ್ನು ಇಟ್ಟು ಅವರು ಮನೆ ದೇವರು ಅಂತೇಳಿ ಪೂಜೆ ಮಾಡ್ತಿದ್ರು. ಆ ಕಲ್ಲಿಂದನೇ ಅವರಿಗೆ ದೇವರು ಒಳ್ಳೇದು ಮಾಡಿ, ಎಲ್ಲ ಜನಕ್ಕೆ ಒಳ್ಳೇದು ಮಾಡಿ ಇವತ್ತು ತಾಯಿ ವಿಗ್ರಹ ಬರೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾಳೆ.
ಇಂಥ ಧಾನ್ಯಗಳೆಲ್ಲ ಸೇರಿ ಒಳ್ಳೇದು ಮಾಡಿಕೊಟ್ಟಿದ್ದಾರೆ ಪಾಪ ಅವರು. ನಮ್ಮ ಬೆಂಗಳೂರು ಯಜಮಾನ್ರು, ಗೌಡ್ರು ಅವರು ಒಳ್ಳೆ ದಾನಗಳು ಮಾಡಿದ್ದಾರೆ.
ಒಳ್ಳೊಳ್ಳೆ ದಾನಿಗಳು ಒಳ್ಳೊಳ್ಳೆ ಸಹಾಯ ಕೇಳಿದ್ದಕ್ಕೆ ಯಾರೂ ಇಲ್ಲ ಅಂತೇಳಿಲ್ಲ.
ಎಲ್ಲ ಅತ್ತಿಬೆಲೆಯವರು, ಸರ್ಜಾಪುರದವರು,
ಅವ್ರ ಕೈಲಾದಷ್ಟು ದಾನ ಧರ್ಮ ಮಾಡಿ ಎಲ್ಲ
ಅಂದ್ರೆ ದೇವಿ ಕೃಪೆಯಿಂದ
ದೇವಿ ಕೃಪೆನೆ
ಧರ್ಮ ಮಾಡಿದ್ದಾರೆ.
ಸಾಕಾರವಾಗಿ ನಡೆದಿದೆ,
ನಡೆದಿದೆ, ಒಳ್ಳೆ ಸಹಕಾರ.
ಪವರ್ಫುಲ್ ಆ ತಾಯಿ.
ಯಾವುದೇ ಅಡ್ಡೆ ಆತಂಕಗಳಿಲ್ದ.
ಯಾವುದು ಇಲ್ಲ,
ಯಾವುದು ಯಾರಿಗೂ ಏನು.
ಅಂದ್ರೆ ನೀವು ಯಾವುದೇ ದಾನಿಗೆ ಕೇಳಿದ್ರೆ ಇಲ್ಲ ಅಂದಿಲ್ಲ ಅವರು.
ಯಾರೇನು ತೊಂದರೆ ಇಲ್ಲ, ಇಲ್ಲ ಅಂದವ್ರಿಲ್ಲ.
ಯಾರು ಇಲ್ಲ ಅಂದಿಲ್ಲ ಕೇಳಿದವರು.
ಆ ತಾಯಿ ಮಹಿಮೆ
ಈ ಕಡೆ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ವಿಶೇಷ ಪೂಜೆಗಳು ನಡೀತದೆ.
ಅದು. ಅಮಾವಾಸ್ಯೆ ಪೂಜೆ ಮಾಮೂಲಿ ಇರುತ್ತೆ, ವಾರಕ್ಕೊಂದ್ಸರಿ ಮಂಗಳವಾರ.